ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಜೀವ ಬೆದರಿಕೆ ಖಂಡಿಸಿ ಮತ್ತು ಚುನಾವಣೆಗೆ ನಿಲ್ಲದಂತೆ ಕ್ರಮಕ್ಕೆ ಒತ್ತಾಯಿಸಿ ಶ್ರೀಶೈಲ ಬಜಲವಾದಿ ಡಿಎಸ್ಎಸ್ ಭೀಮಾ ಗರ್ಜನೆ ತಾಲೂಕು ಸಂಚಾಲಕರು ಇವರ ನೇತೃತ್ವದಲ್ಲಿ ಉಗ್ರ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಅರಳಗುಂಡಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಹಂಗಾಮಿ ಅಧ್ಯಕ್ಷರು ಆದ ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ್ ಕಡಿ ಇವರಿಗೆ ನಾಮಪತ್ರ ಹಾಕದಂತೆ ಗ್ರಾಮದ ಕೆಲ ಮುಖಂಡರು ಆದ ಶರಣಗೌಡ ಬಿ ಹಿರೇಗೌಡರು, ಮಾಂತು ಸೌಕಾರ್ ಸಿರಿಗೌಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ರಾಜು ಗೌಂಡಿ ಗ್ರಾಮ ಪಂಚಾಯಿತಿ ಸದಸ್ಯರು, ದೇವಪ್ಪ ಚಂದ್ರಪ್ಪ ಪೂಜಾರಿ, ಬಸವರಾಜ್ ಭೀಮರಾಯ್, ಜ್ಯೋತಿಪ್ಪ ಗೋಳ, ಶಿವನಗೌಡ ಪ್ರೇಮನಗೌಡ, ಪೊಲೀಸ್ ಪಾಟೀಲ್ ಇವರೆಲ್ಲರೂ ಕೂಡ ಕೂಡಿ ಹಂಗಾಮಿ ಅಧ್ಯಕ್ಷರು ಆದ ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ್ ಕಡಿ ಇವರ ಮನೆಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿದ್ದಾರೆ. ಅವರ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕ್ರಮ ಕೈಗೊಳ್ಳಬೇಕು ಮತ್ತು ಅವರ ಮೇಲೆ ಜಾತಿ ನಿಂದನೆ ಕೇಸು ದಾಖಲಿಸಬೇಕು ಮತ್ತು ಇದರಲ್ಲಿ ಮೂರು ಜನ ಗ್ರಾಮ ಸದಸ್ಯರಿದ್ದು ಅವರ ಸದಸ್ಯತ್ವ ರದ್ದುಗೊಳಿಸಬೇಕು ಅಂತ ಶ್ರೀಶೈಲ ಬ ಜಾಲವಾದಿ ಆಗ್ರಹಿಸಿದ್ದಾರೆ. ಜೂನ್ 27ರಂದು ಚುನಾವಣೆ ನಿಗದಿಯಾಗಿದ್ದು, ಶಾಂತಿಯುತವಾಗಿ ಮತ್ತು ಪಾರದರ್ಶಕ ಚುನಾವಣೆ ನಡೆಸಲು ಪೊಲೀಸ್ ಇಲಾಖೆ ಸಹಕರಿಸಬೇಕು ಅಂತ ಮನವಿ ಮಾಡಿದರು. ಹೋರಾಟದ ನೇತೃತ್ವ ಶ್ರೀಶೈಲ ಜಾಲವಾದಿ ಡಿಎಸ್ಎಸ್ ಭೀಮಾ ಗರ್ಜನೆ ಸಿಂದಗಿ ತಾಲೂಕು ಸಂಚಾಲಕರು. ಈ ಹೋರಾಟದಲ್ಲಿ ಸಿದ್ದು ಮೇಲಿನಮನಿ ಡಿಎಸ್ಎಸ್ ಭೀಮಾ ಗರ್ಜನೆ ರಾಜ್ಯ ಸಂಚಾಲಕರು, ರಾಘವೇಂದ್ರ ಗುಡಿಮನಿ ಡಿಎಸ್ಎಸ್ ಭೀಮಾ ಗರ್ಜನೆ ಜಿಲ್ಲಾ ಸಂಚಾಲಕರು, ದೇವೇಂದ್ರ ದೊಡ್ಡಮನಿ ಡಿಎಸ್ಎಸ್ ಸಿಂದಗಿ, ಶ್ರೀನಿವಾಸ್ ಓಲೇಕರ್ ಡಿಎಸ್ಎಸ್ ಸಿಂದಗಿ, ಶರಣಪ್ಪ ಕಡಿ ಡಿಎಸ್ಎಸ್ ಸಿಂದಗಿ, ಜಟ್ಟಪ್ಪ ಮಿಲ್ಟ್ರಿ ಡಿಎಸ್ಎಸ್ ಬಂಕಲಿಗಿ, ಅಶೋಕ ಹರಿಜನ್ ಡಿಎಸ್ಎಸ್ ಸಿಂದಗಿ, ರಾಜು ಲೋಲಾ, ಸಂತೋಷ್ ಮುನಿಸಿ ಡಿಎಸ್ಎಸ್ ಸಿಂದಗಿ, ಗುರು ಬೊಮ್ಮನಜೋಗಿ ಡಿಎಸ್ಎಸ್ ಸಿಂದಗಿ, ಸಲೀಂ ನಡುವಿನಮನಿ ಡಿಎಸ್ಎಸ್ ಸಿಂದಗಿ, ಮೇಘು ಚೌಹಾಣ್, ಸಂಜು ಕಾಂಬ್ಳೆ ಡಿಎಸ್ಎಸ್ ಸಿಂದಗಿ, ನೀಲಕಂಠ ಚಲವಾದಿ ಡಿಎಸ್ಎಸ್ ಸಿಂದಗಿ, ಕಾಜು ಹರಿಜನ್ ಡಿಎಸ್ಎಸ್ ಸಿಂದಗಿ, ನಿಂಗಣ್ಣ ಹರಿಜನ್ ಡಿಎಸ್ಎಸ್ ಸಿಂದಗಿ, ಪ್ರಭು ಹತ್ತರಿಕೆ ಹಾಳ, ದವಲತ್ತ ತಳ್ಳೊಳ್ಳಿ, ರಮೇಶ್ ದಲ್ಲಾಡಿ, ಪತ್ರಕರ್ತರು ಗುಲ್ಲಾಡ್ ಬೆಚ್ವಾಲ್, ಇನ್ನೂ ಅನೇಕ ಸಂಘಟನೆಯ ಪದಾಧಿಕಾರಿಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು. ರಮೇಶ್ ದಲ್ಲಾಳಿ, ಸಿಂದಗಿ, ಬಂಗಾರದ ಗಣಿ ನ್ಯೂಸ್.
ಇವರು ದಲಿತ ಮಹಿಳೆಯಾಗಿದ್ದು, ಇವರಿಗೆ ಗ್ರಾಮದ ಕೆಲ ಮುಖಂಡರು ಮತ್ತು ಗ್ರಾಮ ಪಂಚಾಯತ್ ಕೆಲವು ಸದಸ್ಯರು ಕೂಡಿಕೊಂಡು ನೀವು ನಾಮಪತ್ರ ಸಲ್ಲಿಸಿದರೆ ಜೀವ ತೆಗೆಯುತ್ತೇವೆ ಎಂದು ಜೀವ ಭಯ ಹಾಕಿದ್ದನ್ನು ಖಂಡಿಸಿ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಚುನಾವಣೆ ಶಾಂತಿಯುತವಾಗಿ ನಡೆಸುವ ಕುರಿತು. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಗರ್ಜನೆ ತಾಲೂಕು ಸಮಿತಿ ಸಿಂದಗಿ ಈ ಮೂಲಕ ತಮಗೆ ಹೊರಕೊಡುವ ಮನವಿ ಪತ್ರ ಏನೆಂದರೆ, ಯಡ್ರಾಮಿ ತಾಲೂಕಿನ ಅರಳಗುಂಡಿ ಗ್ರಾಮ ಪಂಚಾಯತಿಯ ಹಂಗಾಮಿ ಅಧ್ಯಕ್ಷರಾದ ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ ಕಡಿ ಇವರು ಗ್ರಾಮ ಪಂಚಾಯತಿಯಲ್ಲಿ ಬರುವ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ ಮತ್ತು ಎಲ್ಲ ಸಮಾಜದ ಬಗ್ಗೆ ಕಾಳಜಿ ಇಟ್ಟುಕೊಂಡು ಅಭಿವೃದ್ಧಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಊರಲ್ಲಿ ಎಲ್ಲ ಹಿರಿಯರನ್ನು ಗೌರವದಿಂದ ಕಾಣುವಂತವರಾಗಿದ್ದಾರೆ. ಇವರ ಒಳ್ಳೆ ಅಭಿವೃದ್ಧಿ ಕೆಲಸ ನೋಡಿ ಇವರನ್ನು ಈ ಸಾರಿ ಅಧ್ಯಕ್ಷ ಮಾಡೋಣ ಎಂದು ಊರಿನ ಪ್ರಮುಖರು ಮಾತನಾಡಿದ್ದಾರೆ. ಅಲ್ಲಿರುವ ಕೆಲವು ಮುಖಂಡರಾದ ಶರಣಗೌಡ ಭೀಮರಾಯ ಗೌಡ ಹಿರೇಗೌಡರ್, ಎರಡನೆಯವರು ಮಹಂತ ಸಾವ್ಕರ್ ಸಿರಿಗಿರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ರಾಜು ಗೌಂಡಿ ಗ್ರಾಮ ಪಂಚಾಯತ್ ಸದಸ್ಯರು, ದೇವಪ್ಪ ಚಂದ್ರಪ್ಪ ಪೂಜಾರಿ, ಬಸವರಾಜ ಭೀಮರಾಯ ಗೊತ್ತಗೌಡ, ಶಿವನಗೌಡ ವೀರಮ್ಮ ಪ್ರೇಮನಗೌಡ ಪೊಲೀಸ್ ಪಾಟೀಲ್ ಇವರೆಲ್ಲರೂ ಸೇರಿಕೊಂಡು ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ ಕಡಿ ಇವರ ಮನೆಗೆ ನುಗ್ಗಿ ಅವಶ್ಯ ಶಬ್ದದಿಂದ ಬೈದು ಜಾತಿ ನಿಂದನೆ ಮಾಡಿ ಜೀವ ಬೆದರಿಕೆ ಹಾಕಿರ್ತಾರೆ. ಮತ್ತು 27/6/2024ರಂದು ನಡೆಯುವ ಅರಳಗುಂಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಹಾಕಬಾರದೆಂದು ಅಲೆ ಹೆಂಗಸು ಎಂದು ಬಡಗಿ ಹಿಡಿದುಕೊಂಡು ಸುಮಾರು 20 ಜನ ಮನೆ ಮುಂದೆ ಕೂಗಾಡಿದ್ದಾರೆ. ಇದರಲ್ಲಿ ಪ್ರಮುಖನಾದ ಶರಣಗೌಡ ಬಿ ಹಿರೇಗೌಡರ ಈತನು, ನೀನು ಪಂಚಾಯತಿಗೆ ಬಂದು ನಾಮಪತ್ರ ಕೊಟ್ಟಿದ್ದೆ ಆದ್ರೆ ನಿನ್ನ ಮತ್ತು ನಿನ್ನ ಗಂಡನ ಪ್ರಾಣ ಉಳಿಯುವುದಿಲ್ಲ ಎಂದು ಮತ್ತು ನಿಮ್ಮನ್ನು ಊರು ಬಿಟ್ಟು ಓಡಿಸ್ತೇವೆ ಎಂದು ಅವಶ್ಯ ಶಬ್ದದಿಂದ ಬೈದು ಜೀವ ಬೆದರಿಕೆ ಹಾಕುತ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನದ ಅಡಿಯಲ್ಲಿ ಈ ಹೆಣ್ಣು ಮಗಳಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ಪೈಪೋಟಿ ಮಾಡಲು ಹಕ್ಕು ಇದೆ. ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡದ ಈ 6 ಜನರನ್ನು ಕೂಡಲೇ ಬಂಧಿಸಿ ಉಗ್ರ ಶಿಕ್ಷೆಗೆ ಗುರಿಪಡಿಸಬೇಕು. 27/6/2024ರಂದು ಅರಳಗುಂಡಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಈ ಚುನಾವಣೆ ಶಾಂತಿಯುತವಾಗಿ ನಡೆಸಲು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ನೇಮಕ ಮಾಡಿಸಬೇಕು ಎಂದು ಈ ಮೂಲಕ ಮನವಿ. ಬೇಡಿಕೆಗಳು: 26/1 26 21/6/2024ರಂದು 3 ಗಂಟೆಗೆ ಭಯದಿಂದ ಶ್ರೀಮತಿ ಸಪ್ನಾ ಗಂಡ ನಿಂಗರಾಜ ಕಡಿಯವರು ಯಾತ್ರೆ ಪೊಲೀಸ್ ಠಾಣೆಗೆ ಹೋಗಿ ನಮಗೆ ನ್ಯಾಯ ಒದಗಿಸಿ ಕೊಡಿ ಸರ್ ಎಂದು ಕೇಳಿದಾಗ, ನನಗೆ ಗೊತ್ತು, ಅಲ್ಲೇ ಇಟ್ಟು ಹೋಗಿ ಎಂದು ಆ ಹೆಣ್ಣು ಮಗಳಿಗೆ ಏಕವಚನದಲ್ಲಿ ಮಾತನಾಡಿದ ಕ್ರೈಮ್ PSI Venkatappa Nayak ಇವರನ್ನು ಕೂಡಲೇ ಅಮಾನತುಗೊಳಿಸಬೇಕು. ದಲಿತ ಹೆಣ್ಣು ಮಗಳಾದ ಶ್ರೀಮತಿ ಸ್ವಪ್ನ ಗಂಡ ನಿಂಗರಾಜ ಕಡಿ ಇವರಿಗೆ ಅವಶ್ಯ ಶಬ್ದದಿಂದ 6 ಜನರ ಮೇಲೆ ಜಾತಿ ನಿಂದನೆ ಕೇಸು ದಾಖಲಿಸಬೇಕು. ಶ್ರೀಮತಿ ಸ್ವಪ್ನ ನಿಂಗರಾಜ ಕಡಿ ತುಂಬಾ ಭಯಭೀತರಾಗಿದ್ದು, ಇವರ ಕುಟುಂಬಕ್ಕೆ ಪೊಲೀಸ್ ಸೂಕ್ತ ಬಂದೋಬಸ್ತ್ ನೀಡಬೇಕೆಂದು ಈ ಮೂಲಕ ವಿನಂತಿಪೂರ್ವಕವಾಗಿ ಮಾನ್ಯ ಗೃಹ ಸಚಿವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ತಾಲೂಕಾ ಅಧಿಕಾರಿಗಳಿಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೇವೆ. ಸುಮ್ಮನಿದ್ದರೆ ಸುಲಿಗೆ ತಪ್ಪದು, ಗೆದ್ದರೆ ಜಯ ನಮ್ಮದು ಎಂದು ಹೇಳ್ತಕ್ಕಂಥ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೋರಾಟದ ಮೂಲಕ ಅವರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಇಂದು ಸಿಂದಗಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಅರಳಗುಂಡಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷತೆಯನ್ನ ಆಯ್ಕೆ ಮಾಡುವಂತ ಪ್ರಕ್ರಿಯೆ ನಾಳೆ ನಡ್ತಕ್ಕಂಥ 27/6/2024ರಂದು ನಡೆಯಲಿದೆ.
ಏ ಬರ್ರಿ ಸರ್.
ಅದಕ್ಕಾಗಿ ಈ ಒಂದು ಹೋರಾಟಕ್ಕೆ ಆಗಮಿಸತಕ್ಕಂತ ಎಲ್ಲ ದಲಿತ ಮುಖಂಡರುಗಳಿಗೆ, ವಿಚಾರವಾದಿಗಳಿಗೆ ಈ ಒಂದು ಹೋರಾಟಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಬರ್ರಿ, ಮುಂದ್ ಬರ್ರಿ.
ಬಂಧುಗಳೇ, ಯಡ್ರಾಮಿ ತಾಲೂಕಿನ ಅರಳಗುಂಡಗಿ ಗ್ರಾಮದಲ್ಲಿ 27/6/2024ರಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಒಂದು ನಿಯಮ ಹೊರಗೆ ಬಿದ್ದಿದೆ. ಊರಿನ ಎಲ್ಲ ಹಿರಿಯರು ಕೂಡಿಕೊಂಡು ಸಪ್ನಾ ಗಂಡ ಲಿಂಗರಾಜ್ ಕಡಿ ಅಂತಕ್ಕಂಥ ದಲಿತ ಹೆಣ್ಣು ಮಗಳು ಅವರು ಮಾಡುವಂತ ಒಳ್ಳೆ ಕಾರ್ಯಗಳನ್ನ ನೋಡಿಕೊಂಡು ಈ ಸಾರಿ ಅರಳಗುಂಡಿಯ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನವನ್ನ ಸಪ್ನ ಅಂತಕ್ಕಂಥ ಮಹಿಳೆಗೆ ಕೊಡಬೇಕು ಅಂತಕ್ಕಂಥದ್ದು ಊರಿನ ಪ್ರಮುಖರು ವಿಚಾರ ಮಾಡಿದ್ದಾರೆ. ಆ ಒಂದು ವಿಚಾರ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಕಿಡಿಗೇಡಿಗಳು 20ರಿಂದ 30 ಜನ ಸಪ್ನ ಗಂಡ ಲಿಂಗರಾಜ ಕಡಿ ಅಂತಕ್ಕಂಥ ಅವರ ಮನೆಗೆ ನುಗ್ಗಿ ಅವರಿಗೆ ಹೋಗಿ ಏಕವಚನದಲ್ಲಿ ಸಪ್ನ ನೀನು ಅಧ್ಯಕ್ಷ ಒಂದು ನಾಮಿನೇಷನ್ ಬಂದಿದೆ ಆದ್ರ ನಿನ್ನನ್ನು ಮತ್ತು ನಿನ್ನ ಗಂಡನನ್ನು ಎಳೆದು ಹೊಡಿತೀವಿ, ಕೊಲ್ಲುತ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಮನೆಗೆ ನುಗ್ಗಿ ಮಾತನಾಡಿದ್ದಾರೆ. ಅಲ್ಲದೇನೆ ಅಲ್ಲಿರ್ತಕ್ಕಂಥ 20ರಿಂದ 30 ಜನ ಆ ಹೆಣ್ಣು ಮಗಳಿಗೆ ಬಡಿಗೆ ತೋರಿಸಿ ಮತ್ತು ಕಬ್ಬಿಣದ ರಾಡುಗಳನ್ನ ತೋರಿಸಿ ನೀನು ನಾಮಿನೇಷನ್ ಹಾಕಕೂಡದು ಅಂತಕ್ಕಂಥದ್ದು ಅವಳಿಗೆ ಬೆದರಿಕೆಯನ್ನು ಹಾಕಿದ್ದಾರೆ. ಹಾಗಾಗಿ ಆ ಹೆಣ್ಣು ಮಕ್ಕಳು ಅಲ್ಲಿರ್ತಕ್ಕಂಥ ಹಿರಿಯರ ಬಲ್ಲೆ ಹೋಗಿ, ನಾನು ಇವತ್ತ ಅಧ್ಯಕ್ಷೆ ತಾವೇ ಆಯ್ಕೆ ಮಾಡಕತ್ತಿದ್ದೀರಿ, ಈ ತರ ಬಂದು ನಮಗೆ ಮನೆಗೆ ಬಂದು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಊರವರ ಮುಂದೆ ಹೇಳಿದಾಗ, ಆಗ ಊರವರು ನೀನು ಮಾಡ್ತಕ್ಕಂಥ ಕಾರ್ಯ ಒಳ್ಳೇದಿದೆ, ನಿಮ್ಮ ಅಭಿವೃದ್ಧಿ ಕೆಲಸ ಮೆಚ್ಚಿ ಇವತ್ತು ನಾವು ಅಧ್ಯಕ್ಷ ಸ್ಥಾನವನ್ನು ನಿಮಗೆ ಕೊಡ್ತೀವಿ ಅಂತಕ್ಕಂಥದ್ದು ಮತ್ತೊಮ್ಮೆ ಹೇಳಿದಾಗ ಅವಳಿಗೆ ಜೀವ ಬೆದರಿಕೆಯನ್ನು ಹಾಕಿರ್ತಾರೆ. ಅವಳಿಗೆ ಜೀವ ಬೆದರಿಕೆ ಹಾಕಿರ್ತಕ್ಕಂಥವ್ರು ಆರು ಜನ ಮುಖಂಡರು. ಅದರಲ್ಲಿ ಮೂರು ಜನ ಗ್ರಾಮ ಪಂಚಾಯತಿಯ ಸದಸ್ಯರಿದ್ದಾರೆ. ಅವಳಿಗೆ ಮನೆಗೆ ನುಗ್ಗಿ ಅವಳಿಗೆ ಅವಶ್ಯ ಶಬ್ದಗಳಿಂದ ನಿಂದಿಸಿ, ಜಾತಿಯಿಂದ ನೀನು ಒಬ್ಬಳು ಒಳ್ಳೆಯ ಮಹಿಳೆಯಾಗಿ ಅಧಿಕಾರ ನೀನು ಹ್ಯಾಂಗ ಮಾಡ್ತೀರ ನೋಡ್ತೀವಿ ಅಂತಕ್ಕಂಥದ್ದು ಆ ಹೆಣ್ಣು ಮಗಳಿಗೆ ಮಾನಸಿಕವಾಗಿ ಅವರು ಮಾತನಾಡಿದ್ದಾರೆ. ಹಾಗಾಗಿ ಆ ದಿನ 21-6-2024ರಂದು 3 ಗಂಟೆಗೆ ಸುಮಾರಿಗೆ ಯಡ್ರಾಮಿ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡಲು ಆ ಹೆಣ್ಣು ಮಗಳು ಹೋಗ್ತಾ ಇದ್ದಾಳೆ. ಸಾಹೇಬ್ರೆ, ನಮಗೆ ನ್ಯಾಯ ಒದಗಿಸಿ ಕೊಡಿ ಅಂತಕ್ಕಂಥದ್ದು ದೂರನ್ನ ಕೊಡಲು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕ್ರೈಮ್ PSI ನಾಲಾಯಕ ಅವರು ಅಲ್ಲಿ ಇಟ್ಟು ಹೋಗು, ನಾ ನೋಡ್ಕೊತೀನಿ, ನನಗೆಲ್ಲ ಗೊತ್ತಿದೆ ಅಂತಕ್ಕಂಥದ್ದು ಆ ಹೆಣ್ಣು ಮಗಳಿಗೆ ಏಕವಚನದಲ್ಲಿ ಆ ಕ್ರೈಮ್ PSI ಬೈತಿದ್ದಾರೆ. ಸರ್, ನಮ್ಮ ನ್ಯಾಯ ಕೊಡಿ ಸರ್ ಅಂತಕ್ಕಂಥದ್ದು ಮತ್ತೊಮ್ಮೆ ಪುನಃ ಹೇಳಿದಾಗ ಅವಳಿಗೆ ಮತ್ತೆ ಬೆದರಿಸಿ ಕಳಿಸುವಂತ ಒಂದು ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಹೋರಾಟ
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಯಡ್ರಾಮಿ ಕ್ರೈಮ್ PSI ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಯಡ್ರಾಮಿ PSI, crime PSI ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಯಡ್ರಾಮಿ ತಾಲೂಕು ಆಡಳಿತಕ್ಕೆ, ಗುಲ್ಬರ್ಗ ಜಿಲ್ಲಾ ಆಡಳಿತಕ್ಕೆ ನೊಂದ ಮಹಿಳೆಗೆ ನ್ಯಾಯ ಕೊಡಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಕೊಡಲೇಬೇಕು, ಕೊಡಲೇಬೇಕು.
ನೊಂದ ಮಹಿಳೆಗೆ ನ್ಯಾಯ ಕೊಡಲೇಬೇಕು.
ಕೊಡಲೇಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.